Hanumanthu ನನ್ನ ಅಳಿಯನ ಮಿಸ್ ಮಾಡ್ಕೋತೀನಿ. ಧನರಾಜು ನನ್ನ ಗೆಳೆಯ, ಚಿಕ್ಕ ಗೆಳೆಯ, ಮಿಸ್ ಮಾಡ್ಕೋತೀನಿ. Trivikram ತಮ್ಮ ಮಿಸ್ ಮಾಡ್ಕೋತೀನಿ. ಮಂಜಣ್ಣನ್ನು ತುಂಬ ಮಿಸ್ ಮಾಡ್ಕೋತೀನಿ. ಅದರ ಜೊತೆಗೆ ರಜತ್ತು, ಗೌತಮಿ ಅವರು, ಐಶ್ವರ್ಯ ಅವರು, ಚೈತ್ರ ಕುಂದಾಪುರ ಅವ್ರನ್ನ ಎಲ್ಲರೂ ಮಿಸ್ ಮಾಡ್ಕೋತೀನಿ. ಅಳಿಯ ಮಾವ ಜೋಡಿ ತುಂಬ ಚೆನ್ನಾಗಿತ್ತು, ಅದೊಂದು ಫೀಲ್ ಮಾಡೋಕ್ಕೆ ತುಂಬ ಚೆನ್ನಾಗಿತ್ತು. hanumanthu ಬಂದ ತಕ್ಷಣವೇ ಎರಡನೇ ದಿನಕ್ಕೇ ಮಾವ ಅಂದ್ಬಿಟ್ಟ ನನಗೆ, ನಾನು ಅಳಿಯ ಅಂತ ರಿಯಾಕ್ಟ್ ಮಾಡಿದೆ. ತುಂಬ ಚೆನ್ನಾಗಿದೆ ಬಿಗ್ ಬಾಸ್ ಮನೆ ಜರ್ನಿ. ನನ್ನನ್ನು ಕರ್ಕೊಂಡು ಬಂದು ಎಲ್ಲೇ ಇದ್ದಂಥವನ್ನ ನನಗೆ ನಾನ್ ಫೀಲ್ಡ್ ಇದು ಆ್ಯಕ್ಚುಲಿ. ನನಗೆ ಫಸ್ಟ್ ಕ್ವಶನ್ ಬಂದಿದ್ದೆ ಅದೇ ಆ್ಯಕ್ಚುಲಿ. ಬಿಗ್ ಬಾಸ್ ಮನೆಗೆ ನಾನು ಹೋಗಬೇಕು ಅಂತಂದಾಗ ಯಾವ ಬೇಸ್ ಮೇಲೆ ನನ್ನನ್ನು ಸೆಲೆಕ್ಟ್ ಆಗ್ತಾ ಇದ್ದೀನಿ ಅನ್ನೋದೊಂದು ಇತ್ತು. ಅದಕ್ಕೆ ಅವ್ರ ಹತ್ರ ಸುಮಾರು ರೀಸನ್ಗಳು ಕೊಟ್ಟರು ಪಾಪ ಅವರು ಕೂಡ ತುಂಬ ಖುಷಿಯಾಗಿ ನನ್ನನ್ನು ಬಿಗ್ ಬಾಸ್ ಮನೆಗೆ, ನಮ್ಮ ಮೊದಲ ಮನೆ ಕಲರ್ಸ್ ಕನ್ನಡದವರು ಪ್ರೀತಿಯಿಂದ ನನ್ನ ಮನೆಗೆ ಕಳಿಸ್ಕೊಟ್ರು ಬಿಗ್ ಬಾಸ್ ಮನೆಗೆ. ಆ ಮನೆಯಿಂದ ತುಂಬ ವಿಷಯಗಳನ್ನು ಕಲಿತು ಹೊರಗಡೆ ಬಂದಿದ್ದೀನಿ. ಪೇಷನ್ಸಿಂದ ಹೇಗಿರಬೇಕು ಅನ್ನೋದನ್ನು ಕಲಿತು ಬಂದಿದ್ದೀನಿ, ಹೇಗೆ ಮಾತಾಡಬೇಕು ಅನ್ನೋದನ್ನು ಕಲಿತು ಬಂದಿದ್ದೀನಿ, ನಾನೇನು ಅನ್ನೋದನ್ನು ಕಲಿತು ಬಂದಿದ್ದೀನಿ. ಮತ್ತು ನಾನು ಅಂದ್ಕೊಂಡು ಹೋಗಿದ್ದೆ ಮನೆ ಒಳಗಡೆ ನಾನು ನಾನಾಗಿರಬೇಕು ಅಂತ, ನಾನು ನಾನಾಗೇ ಹೊರಗಡೆ ಬಂದಿದ್ದೇನೆ. ಅದ್ರ ಜೊತೆಗೆ ಸುಮಾರು ವಿಷಯಗಳನ್ನು ಕಲಿತು ಬಂದಿದ್ದೀನಿ ಹೊರಗಡೆ. ಇರಬೇಕಾದ್ರೆ ಎಲ್ಲವೂ ಚೆನ್ನಾಗಿರುತ್ತೆ, ಏನೂ ಇಲ್ಲ ಅಂದರೆ ಯಾವುದೂ ನನ್ನದಲ್ಲ. ನನ್ನ ಜೊತೆಗೆ ಎಲ್ಲರೂ ನಿಂತಿದ್ದೀರಿ, ಅದಕ್ಕೆ ನಾನು ಆಭಾರಿಯಾಗಿರ್ತೀನಿ. ಯಾರು ತಪ್ಪು ತಿಳ್ಕೊಬೇಡಿ. ಈ ಮನೆಯಿಂದ, ಬಿಗ್ ಬಾಸ್ ಮನೆಯಿಂದ ನಾನು ತುಂಬ ಮಿಸ್ ಮಾಡ್ಕೊಳ್ಳೋದಂದರೆ ಟಾಸ್ಕ್ಗಳನ್ನ. ಯಾಕಂದರೆ ನನಗಿದ್ದದ್ದೇ ಟಾಸ್ಕ್. ಯಾಕಂದರೆ ನಾನೊಬ್ಬ ರೈತನ ಮಗನಾಗಿ ಹಳ್ಳಿಯಲ್ಲಿದ್ದು ವಾತಾವರಣದಲ್ಲೂ ಬೆಳೆದಿದ್ದಿದೆ. ನನಗೆ ಯಾವುದೇ ಥರದ ಟಾಸ್ಕ್ಗಳು ಆಡೋದಕ್ಕೆ ಏನೂ ತೊಂದರೆ ಆಗ್ತಾ ಇರಲಿಲ್ಲ. ಒಂಥರ ಏನೋ ಚೆನ್ನಾಗಿ ಟಾಸ್ಕ್ಗಳನ್ನ ಖುಷಿ ಖುಷಿಯಾಗಿ ಜಾಲಿಯಾಗಿ ಜಾಲಿ ಜಾಲಿ ಅನ್ನೋ ಥರ ಟಾಸ್ಕ್ನ ಆಡ್ತಾಯಿದ್ವಿ. ಮನೆ ವಯಸ್ಸಲ್ಲಿ ಸುಮಾರು ವಿಷಯ ಬರೋದು, ಅದೆಲ್ಲವನ್ನು ನಾನು ಪ್ರೂವ್ ಮಾಡಿಕೊಂಡು ಹೊರಗಡೆ ಬಂದಿದ್ದೀನಿ ಅನ್ನೋ ಫೀಲ್ ಇದೆ ನನಗೆ. ಬಟ್ ಹೊರಗಡೆ ಬರೋದಕ್ಕೆ ಮೂಲ ಕಾರಣ ನನ್ನ ಧರ್ಮಪತ್ನಿಗೆ ನನ್ನ ಬಿಸ್ನೆಸ್ಸನ್ನು ಕಂಟ್ರೋಲ್ ಮಾಡೋ ಆಗಲಿಲ್ಲ. ಆ ಒಂದು ಕಾರಣಕ್ಕೋಸ್ಕರ ನಾನು ಹೊರಗಡೆ ಬಂದಿದ್ದೀನಿ. ಇದನ್ನು ಎಲ್ರಿಗೂ ನಾನು ಕ್ಲಾರಿಟಿ ಕೊಡ್ತೀನಿ. ಇನ್ನೊಂದು ಸಲ ನನ್ನ ಅವಕಾಶ ಸಿಕ್ತು ಅಂದರೆ ಅದನ್ನು ನಾನು ಮತ್ತೆ ಪ್ರೂವ್ ಮಾಡ್ಕೊಳ್ಳೋದಕ್ಕೆ ಬಿಗ್ ಬಾಸ್ ಮನೆಗೆ ಹೋಗೋದಕ್ಕೂ ನಾನೇನು ಹಿಂದೆ ಸರಿಯಲ್ಲ. ಎಲ್ರಿಗೂ ಒಳ್ಳೆಯದಾಗಲಿ ಅಂತ ಹೇಳ್ತಾ ನನ್ನ ಮಾತುಗಳನ್ನು ಮುಗಿಸ್ತೀನಿ. ಎಲ್ರಿಗೂ ನಮಸ್ಕಾರ.